ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾವು ಅಷ್ಟೇ ಚೆನ್ನಾಗಿದ್ದೀವಿ. ಸೊ ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ, ಅಂದರೆ ಶ್ರಾವಣ ಶುರು ಆದಮೇಲೆ ಇದು ಮೊದಲನೇ ಶನಿವಾರ. ಸೊ ದೇವಸ್ಥಾನಕ್ಕೆ ಹೋಗೋಣ, ಮತ್ತು ಕೆಲವೊಂದಷ್ಟು ಕೆಟ್ಟ ಕಣ್ಣುಗಳು ಬಿದ್ದಿದೆ ಅಂತ ಗೊತ್ತಾಗ್ತಾ ಇದೆ. ಸೊ ಹೋಗಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಸ್ಕೊಬರೋಣ. ಆ ತಂದೆ ಮುಂದೆ ಯಾರ್ದು ನಿಲ್ಲೋದಿಲ್ಲ. ಸೊ ಆ ಶನಿ ಪರಮಾತ್ಮನ ಆಶೀರ್ವಾದ ನಮ್ಮ ಮೇಲೆ ಇರಬೇಕು. ಸೊ ಇವತ್ತು ಶ್ರಾವಣ ಬೇರೆ ಆಗಿರೋದ್ರಿಂದ ಒಂದು ರೀತಿ ವಿಶೇಷ ಅಂತಲೇ ಹೇಳ್ಬೋದು. ಆದರೆ ಇವತ್ತು ಒಂದು ರೀತಿ ಏನಂತೀವಿ, ಪಾಸಿಟಿವ್ ವೈಬ್ಸಿಂದಾನೇ ಶುರುವಾಗಿದೆ ಅಂತ ಹೇಳ್ಬೋದು. ಈಗ ಟೈಮ್ ಬಂದು 9:30. ಇಷ್ಟೊತ್ತಿಗೆ ನಮ್ಮ ಮನೇಲಿ ಪೂಜೆ ಆಗಿ ಎಲ್ಲ ಕೆಲಸಗಳು ಆಗಿ ಇವಾಗ ನಾವು ಹೊರಡ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಸಹ ಇವತ್ತು ಟೆಂಪಲ್ಗೆ ಕರ್ಕೊಂಡು ಹೋಗ್ತೀನಿ, ಹೇಗೆಲ್ಲ ಆಗುತ್ತೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಆಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನ ಶುರು ಮಾಡ್ತಾ ಇದ್ದೀನಿ. ಕೊನೆವರೆಗೂ ನೋಡೋರಿಗೆ ಒಂದೊಳ್ಳೆ ಮಾಹಿತಿನೂ ಸಹ ಇರುತ್ತೆ, ಕೊನೆವರೆಗೂ ವಿಡಿಯೋನ ನೋಡಿ ಅಂತಲೂ ಸಹ ಹೇಳ್ತಾ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ. ಇವಾಗ ಹೊರಡ್ತಾ ಇದ್ದೀವಿ. ಮಾಸ್ಕ್ ಇಲ್ಲದೆ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ನಮ್ಮ ಈ ಸೈಡು ತುಂಬಾ ಧೂಳಿದೆ. ಸೊ ಈಗ ಹೊರಡ್ತಾ ಇದ್ದೀವಿ. ಬಟ್ಟೆಗಳು ಅಷ್ಟೇ ಸ್ವಲ್ಪ ಒಣಗಿಲ್ಲ, ಎಲ್ಲನೂ ಗಾಳಿಗೆ ಹಿಂಗೆ ಹಾಕಿದ್ದೀವಿ. ಸೊ ನೋಡಬೇಕು ಬಿಸಿಲು ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಇವಾಗ ಹೊರಡ್ತಾ ಇದ್ದೀವಿ. ಸೊ ನಿಮಗೂ ತೋರಿಸ್ತೀನಿ, ಬನ್ನಿ ಹೊರಡುವ. ಬಿಡಿಲಿ. ಒಂದು ಮಾಸ್ಕ್ ತೆಗಿ ಚಿನ್ನಿ. ಇನ್ನು ಹೋದ್ವಲ್ಲ, ಯಾಕೋ ಟೈಮ್ ಸರಿ ಇಲ್ಲ ಅಂತ ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಲೈಕ್ ನಮಗೆ ಒಂದು ಇನ್ನರಲ್ಲಿ ಆರ ಅಂತ ಇರುತ್ತಲ್ವ, ಅದು ಸ್ವಲ್ಪ ಎಚ್ಚೆತ್ಕೋ ಎಚ್ಚೆತ್ಕೋ ಅಂತ ಹೇಳ್ತಾ ಇತ್ತು. ಸೊ ಸರಿ, ಇವತ್ತು ಹೇಗಿದ್ದರೂ ಶನಿವಾರ ಅಲ್ವಾ, ಮೊದಲ ಶ್ರಾವಣ ಶನಿವಾರ, ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಾಕಿ ದೃಷ್ಟಿ ತೆಗೆದು ಬರೋಣ ಅಂತ ಹೇಳಿ ಹೋದೆ. ಸೊ ಮೇ ಬಿ ಇಲ್ಲಿಗೆ ನಮ್ಮ ಮೇಲೆ ಬಿದ್ದಿರುವಂತಹ ಕೆಟ್ಟ ದೃಷ್ಟಿ ಹೋಗಿದೆ ಅಂತ ಹೇಳಿ ಅನ್ಕೋತೀನಿ. ಸೊ ನೀವು ಅಷ್ಟೇ ಎಲ್ಲಾದರೂ ಶನಿ ಪರಮಾತ್ಮನ ದೇವಸ್ಥಾನಕ್ಕೆ ಹೋದರೆ ಎಳ್ಳುಬತ್ತಿನ ತಗೊಳ್ಳಿ. ಅಲ್ಲಿ 9 ಎಳ್ಳುಬತ್ತಿನ ತಗೊಳ್ಳೋಕ್ಕಾಗುತ್ತೆ. ಅಂದರೆ ಅಲ್ಲಿ ಮಾರ್ತಾ ಇರ್ತಾರೆ 9, 5. ಸೊ ಆದಷ್ಟು 9 ತಗೊಳ್ಳಿ.
ಒಂಬತ್ತನ್ನು ತಗೊಂಡು ತಲೆ ಮೇಲೆ 3 ಸತಿ ನಿವಾಳಿಸಿ, ಆಮೇಲೆ ಮೇಲಿಂದ ಕೆಳಗೋರ್ಗು 3 ಸತಿ ಇಳೆ ತೆಗೆದು ಆ ಬೆಂಕಿ ಏನು ಉರಿತಾ ಇರುತ್ತಲ್ಲ ಅಲ್ಲಿಗೆ ಹಾಕಿದಾಗ ಅದರ ರೂಪದಲ್ಲಿ ನಮಗೆ ಬಿದ್ದಿರುವಂತಹ ಕೆಟ್ಟ ನೆಗೆಟಿವಿಟಿ ಎಲ್ಲನೂ ಅಲ್ಲಿಗೆ ಹೋಯಿತು ಅಂತಲೇ ಲೆಕ್ಕ. ನಾವು ಸ್ವಲ್ಪ ಬೇಗ ಹೋಗಿದ್ದಕ್ಕೆ ಜನನೂ ಸ್ವಲ್ಪ ಕಮ್ಮಿನೇ ಇದ್ದರು. ಪೂಜೆ ಎಲ್ಲ ತುಂಬಾ ಚೆನ್ನಾಗಾಯಿತು. ಸೊ ಇಲ್ಲಿಗೆ ಬಂದಿದ್ದೀವಿ ಅಂತಂದರೆ ಮನಸ್ಸಿಗೆ ಏನೋ ಸಮಾಧಾನ. ಸೊ ಯಾರೂ ಇಲ್ಲ ನಮ್ಮ ಜೊತೆಗೆ ಅನ್ನೋ ಟೈಮಲ್ಲಿ ಭಗವಂತ ನಾನಿದ್ದೀನಿ, ಯಾಕೆ ನೀನು ಭಯ ಪಡ್ತೀಯಾ ಅಂತ ಒಂದು ಹೇಳೋದಿದೆಯಲ್ಲ, ಅದು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಎಕ್ಸ್ಪೆಷಲಿ ನಮಗೆ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಇರೋದ್ರಿಂದ ನಮಗೆ ಯಾವ ಟೈಮಲ್ಲಿ ಏನು ಅನ್ನೋದು ಒಂದು ಸ್ವಲ್ಪನಾದರೂ ಆ ಭಗವಂತ ಕ್ಲೂ ಅನ್ನೋದು ಕೊಡುತ್ತೆ, ಯೂನಿವರ್ಸ್ ಅನ್ನೋದು ಕ್ಲೂ ಕೊಡುತ್ತೆ. ಸೊ ಆವಾಗ ನಾವು ಎಚ್ಚೆತ್ಕೊಂಡು ಅದನ್ನು ಸರಿಪಡಿಸ್ಕೊಂಡು ಮುಂದಕ್ಕೆ ಹೋದರೆ ನಮಗೆ ಸ್ವಲ್ಪ ಲೈಫ್ ಈಸಿ ಅಂತ ಅನಿಸುತ್ತೆ. ಆ ರೀತಿ ಆಗುವಂತಹ ದೊಡ್ಡ ದೊಡ್ಡ ಪರಿಣಾಮಗಳು ಸಣ್ಣ ಸಣ್ಣದರಲ್ಲಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ ಬಂದರೆ ಎಲ್ಲ ದೇವರನ್ನು ಒಂದೇ ಜಾಗದಲ್ಲಿ ನೋಡ್ಬೋದು. ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಇಲ್ಲ, ಇಲ್ಲಿ ಎಲ್ಲ ತರಹದ ದೇವರುಗಳು ಇದ್ದಾರೆ. ಇದೊಂಥರ ಮತ್ತೊಂದು ವಿಶೇಷತೆ ಅಂತಲೇ ಹೇಳ್ಬೋದು. ಈ ದೇವಸ್ಥಾನ ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಎಕ್ಸ್ಪೆಷಲಿ ಒಂದು ಮಂತಿಂದ ಏನೋ ಒಂದು ರೀತಿ ನೆಗೆಟಿವ್ ಅಂತಲೇ ಅನ್ನಿಸ್ತಾನೆ ಇತ್ತು. ಸೊ ಅದಕ್ಕೇ ಇವತ್ತು ದೇವಸ್ಥಾನಕ್ಕೆಲ್ಲ ಹೋಗಲೇಬೇಕು, ಸ್ವಲ್ಪ ಆದರೂ ದೃಷ್ಟಿ ತೆಗೆದು ಬರೋಣ. ಯಾಕಂದರೆ ಇವತ್ತು ಬೆಳಿಗ್ಗೆ ಒಂದು ಕೆಲಸನೂ ನಡೆದೋಯ್ತು. ಯೂಶ್ವಲಿ ನಾನು ತುಂಬಾ ಕೇರ್ಫುಲ್ಲಾಗಿ ಓಡಾಡ್ತಾ ಇರ್ತೀನಿ. ಸೊ ನಡಿಬೇಕಾದ್ರೆ ಸ್ವಲ್ಪ ಕಾಲು ಉಳುಕ್ಬಿಡ್ತು. ಸೊ ಯಾಕೋ ಇದೆಲ್ಲ ನನಗೆ ಏನೋ ಸಮಥಿಂಗ್ ಹೇಳೋಕ್ಕೆ ಅನ್ನೋ ಥರನೇ ಅನ್ನಿಸ್ತಿತ್ತು. ಮತ್ತು ಯೂನಿವರ್ಸ್ ಕಡೆಯಿಂದನೂ ಒಂದಷ್ಟು ಕ್ಲೂಗಳು, ಮನೆ ಹತ್ರ ಗುಬ್ಬಚ್ಚಿ ಬರೋದು, ನಮ್ಮ ಮನೆ ಕಿಟಕಿನ ನಾಟ್ ಮಾಡೋದು, ಅಂದರೆ ಏನೋ ಹೇಳಕ್ಕೆ ಬರ್ತಾ ಇದೆ. ಸೊ ಇವೆಲ್ಲನೂ ನನಗೆ ಅರ್ಥ ಆಗಿ ಇವತ್ತು ದೇವಸ್ಥಾನಕ್ಕೂ ಹೋಗಿದ್ದೆ. ಸೊ ಯಾರಿಗೂ ಏನೂ ಮಾಡದೆ ನಮ್ಮ ಪಾಡಿಗೆ ನಾವು ಇರ್ತೀವಲ್ವಾ, ಆದರೂ ಕೆಲವೊಬ್ಬರಿಗೆ ಸಹಿಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ಸೊ ಅಂಥ ಟೈಮಲ್ಲಿ ನಮಗೆ ದೇವಸ್ಥಾನನೇ ಒಂದು ಬೆಸ್ಟ್ ಅಂತ ಹೇಳ್ಬೋದು. ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿ ಇರೋ ಬರೋ ಕಷ್ಟಗಳೆಲ್ಲ ಹೇಳ್ಕೊಂಡು ಮನಸ್ಸಲ್ಲಿರುವಂತಹ ಭಾರ ದುಃಖ ಎಲ್ಲವನ್ನು ಹೇಳ್ಕೊಬಿಟ್ರೆ ಅದು ಎಷ್ಟೋ ಸಮಾಧಾನ. ಮನುಷ್ಯರಿಗಾದರೂ ಹೇಳ್ಕೊಂಡ್ರೆ ಒಂದಲ್ಲ ಒಂದಿನ ಆಡ್ಕೊಬಿಡ್ತಾರೆ. ಅದೇ ನಾವು ದೇವ್ರ ಹತ್ರ ಹೇಳ್ಕೊಂಡ್ರೆ ಯಾವತ್ತಿಗೂ ನಮ್ಮನ್ನು ನೋಡಿ ಆಡ್ಕೊಳ್ಳೋದಿಲ್ಲ. ಜೊತೆಗೆ ನಮ್ಮ ನೋವನ್ನು ನಾವು ಮರೆತರೂ ಸಹ ದೇವ್ರು ಯಾವತ್ತೂ ಮರೆಯೋದಿಲ್ಲ. ಕೆಲವೊಂದು ಸಾರಿ ನಾವೇ ಮರ್ತೋಗಿರ್ತೀವಿ, ಆಯಿತಾ, ಯಾರಾದರೂ ನೋವು ಕೊಟ್ಟಿರೋದನ್ನು. ಅದೇ ನಾವು ಈ ರೀತಿ ದೇವ್ರ ಹತ್ರ ಹೇಳ್ಕೊಂಡಿರೋದನ್ನು ಆ ಭಗವಂತ ಯಾವುದೇ ಕಾರಣಕ್ಕೂ ಮರೆಯೋಕ್ಕೆ ಚಾನ್ಸೇ ಇರೋದಿಲ್ಲ. ನಾವು ಮರೆತು ಸುಮ್ಮನೆ ಕೂತ್ರು ಭಗವಂತ ಯಾವ ಸಮಯದಲ್ಲಿ ಅವರಿಗೆ ತಿರುಗಿ ವಾಪಸ್ ಕೊಡಬೇಕೋ ಆ ಟೈಮಲ್ಲಿ ಕೊಟ್ಟೇ ಕೊಡ್ತಾನೆ. ಸೊ ಇದು ಒಂದು ರೀತಿ ಕಲಿಕಾಲ, ಇದರಲ್ಲಿ ಎಲ್ಲನೂ ಇಲ್ಲೇ ಡ್ರಾ ಇಲ್ಲೇ ಬಹುಮಾನ.
ರೀ, ನೀನು ಒಬ್ಬನೇ ಅಲ್ಲಿ ಸಪ್ರೇಟಾಗಿ ಕೂತಿದ್ಯಾ?
ಹೆಂಗನ್ನಿಸ್ತು ರೀ ದೇವಸ್ಥಾನಕ್ಕೆ ಬಂದು?
ಏನೋ ಒಂಥರ ಸಮಾಧಾನ ಅಲ್ವಾ?
ನಿರಾಳ, ಸಮಾಧಾನ. ಮನೇಲಿ ಯಾವಾಗಲೂ ಇರ್ತೀವಿ, ಆದ್ರೆ ದೇವಸ್ಥಾನದಲ್ಲಿ ನೋಡಿ ಆ ಗಂಟೆ ಸೌಂಡು, ಆ ಪೂಜೆ, ಆ ಮಂಗಳಾರತಿ, ದೇವ್ರ ಅಲಂಕಾರ, ಅದು ನೋಡೋಕ್ಕೆ ಒಂಥರ ಖುಷಿ ಗೊತ್ತಾ? ಅಷ್ಟು ಚೆನ್ನಾಗಿರುತ್ತೆ. ಮನುಷ್ಯ ಜನ್ಮ ಅನ್ನೋದು ಎಷ್ಟು ಪುಣ್ಯ ಗೊತ್ತಾ? ಅದು ಅರ್ಥ ಮಾಡ್ಕೊಂಡು ಜೀವನ ಮಾಡೋರಿಗೆ ನಿಜವಾಗ್ಲೂ ಅದೊಂದು ವರ ಅಂತ ಹೇಳ್ಬೋದು ಈ ಜನ್ಮ.
ಇನ್ನು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ವಾಪಸ್ ನಾವು ಮನೆ ಕಡೆಗೆ ಹೊರಟ್ವಿ. ಸೊ ಏನೋ ಒಂದು ರೀತಿ ಪಾಸಿಟಿವ್ ಎನರ್ಜಿ ಗೊತ್ತಾ, ಮೊದಲನೇ ಶನಿವಾರ ನಮಗೆ ಆ ದೇವ್ರ ದರ್ಶನ ಆಗಿದ್ದು ಮತ್ತೊಂದು ಪುಣ್ಯ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ವಿಡಿಯೋ ಹೇಗನ್ನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.